ಯಾರಿಗೆ ತಾನೇ ಕಡಿಮೆ ಇದೆ ಹೇಳಿ? ಸದ್ಯ CM ಆಗಿರೋ ಸಿದ್ದರಾಮಯ್ಯನವರಿಗೆ 2028ರಲ್ಲೂ ಚುನಾವಣೆ ಸ್ಪರ್ಧೆ ಮಾಡಬೇಕು ಅನ್ನೋ ಆಸೆ ಬಂದಿದೆಯಂತೆ. ನಂದೇನು ಇದೇ ಕೊನೆ ಚುನಾವಣೆ ಅಲ್ಲ, ಇದೇನು ಕೊನೆಯ ಅಧಿಕಾರ ಅವಧಿ ಅಲ್ಲ, ನಾನು 2028ರಲ್ಲೂ ಸ್ಪರ್ಧೆ ಮಾಡ್ತೀನಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಇದರ ಹಿಂದಿರೋ ಲೆಕ್ಕಾಚಾರಗಳು, ರಣತಂತ್ರ ಏನು ಅಂತ ಈಗ ರಾಜಕೀಯ ವಲಯ ತಲೆ ಕೆಡಿಸ್ಕೋತಾ ಇದೆ. ಸಿದ್ದರಾಮಯ್ಯನವರು ಮೂರನೇ ಅವಧಿಗೆ CM ಆಗಿ, ನೀವೇನು ಸರ್ ಮೋದಿ ಅವ್ರ ಥರ ಮೂರು ಮೂರು ಟರ್ಮ್ CM ಆಗ್ಬಿಡಿ ಸರ್, ಅವರು PM ಆಗಿರೋವರೆಗೂ ನೀವು CM ಆಗಿರಬೇಕು ಅಂತ ಅವರ ಆಪ್ತ ವಲಯ ಹೇಳ್ತಿದೆಯಂತೆ. ಸಿದ್ದರಾಮಯ್ಯನವರು ಕೂಡ ನನಗಿರೋ ಪವರ್ಗೆ ಇನ್ನೊಂದು ಬಾರಿ CM ಆಗೋದು ಕಷ್ಟ ಅಲ್ಲ, ಸದ್ಯ ನಾವು ಕೊಟ್ಟಿರೋ ಗ್ಯಾರಂಟಿ ಯೋಜನೆಗಳಿಂದ ಜನ ಖುಷಿಯಾಗಿದ್ದಾರೆ. ಇನ್ನು ಬೈ ಎಲೆಕ್ಷನ್ಗಳಲ್ಲಿ ಮೂರು ಮೂರನ್ನ ಗೆದ್ದಿದ್ದೀವಿ, ಲೋಕಸಭೆಯಲ್ಲಿ ಕೂಡ ನಮ್ಮ ಸೀಟ್ ಹೆಚ್ಚಿಸ್ಕೊಂಡಿದ್ದೀವಿ. ನಾನು ಮತ್ತೊಂದು ಬಾರಿ CM ಆಗ್ತೀನಿ ಅಂದರೆ ರಾಜ್ಯ ದೊಡ್ಡ ಮಟ್ಟಿಗೆ ನನ್ನ ಸಪೋರ್ಟಿಗೆ ನಿಂತೇ ನಿಲ್ಲುತ್ತೆ. ಇನ್ನು ಸಿದ್ದರಾಮಯ್ಯನ ಈ ಲೆಕ್ಕಾಚಾರ ಇದೆಯಲ್ಲ, ಇದರ ಹಿಂದಿನ ತಯಾರಿಗಳು, ಇದರ ಹಿಂದೆ ನಿಂತಿರುವಂಥ ವ್ಯಕ್ತಿಗಳ ಬಗ್ಗೆ ನೋಡೋದಾದ್ರೆ, ಸದ್ಯ ಜಾತಿ ಜನಗಣತಿಯನ್ನ ಏನು ಸದನದಲ್ಲಿ ಅದನ್ನು ಸ್ವೀಕರಿಸಿ, ತಮ್ಮ ಸಂಪುಟದಲ್ಲಿ ಸ್ವೀಕರಿಸಿ ಅದನ್ನು ಜನರ ಮುಂದಿಡಬೇಕು ಅಂತ ಸಿದ್ದರಾಮಯ್ಯನವರು ಕಾಯ್ತಾನೆ ಇದ್ದಾರೆ. ಆ ಅವಕಾಶಕ್ಕಾಗಿ ಕಾಯ್ತಾ ಇದ್ದಾರೆ. ಆ ಒಂದು ಅವಕಾಶ ಸಿಕ್ಕಿದ್ದೆ ಆದರೆ ಸಿದ್ದರಾಮಯ್ಯನವ್ರನ್ನ ತಡೆಯೋರೇ ಇರಲ್ಲ. ಅಹಿಂದ ವರ್ಗ ಇದೆಯಲ್ಲ, ಇಡೀ ರಾಜ್ಯದಲ್ಲಿ ದೊಡ್ಡ ಅಂದರೆ ಅರ್ಧದಷ್ಟು ಮತಗಳನ್ನು ಅಹಿಂದ ಒಂದೇ ತಗೊಳ್ಳುತ್ತೆ. ಸಿದ್ದರಾಮಯ್ಯ ಅಲ್ಲಿ ಪ್ರೂವ್ ಮಾಡ್ತಾರೆ, ನಾನು CM ಆಗ್ತಾ ಇದ್ದೀನಿ, ಕಾಂಗ್ರೆಸ್ಗೆ 136 ಸ್ಥಾನ ಬರ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಅಹಿಂದ. ಯಾಕೆ ಅಂದರೆ 1 ಕೋಟಿ 8 ಲಕ್ಷ ಓಟ್ಗಳಿರುವಂಥದ್ದು SCಯದ್ದು, 40 ಲಕ್ಷ ಓಟ್ಗಳಿರುವಂಥದ್ದು STಯದ್ದು, ಅಂದರೆ 1 ಕೋಟಿ 50 ಲಕ್ಷ ಓಟ್ಗಳಾಯಿತು. ಅದರ ಜೊತೆಗೆ ಮುಸ್ಲಿಂ ಓಟುಗಳು 70 ಲಕ್ಷ ಇದೆ. ಅಲ್ಲಿಗೆ ಒಟ್ಟಾರೆ ಓಟ್ಗಳ ಲೆಕ್ಕಾಚಾರದಲ್ಲಿ 2 ಕೋಟಿ ಹೆಚ್ಚು ಕಡಿಮೆ 20-30 ಲಕ್ಷ ಓಟ್ಗಳು ಅಹಿಂದಾದ್ದೇ ಇದೆ. ಅಲ್ಪಸಂಖ್ಯಾತ, ಅದು ಕ್ರಿಶ್ಚಿಯನ್ನನ್ನು ಹೊರತುಪಡಿಸಿ ಅಲ್ಪಸಂಖ್ಯಾತ, ದಲಿತ, ಹಿಂದುಳಿದ ವರ್ಗದ ಮತಗಳು ಇನ್ನೂ ಹಿಂದುಳಿದ ಅಂತ ಇನ್ನೂ ನೋಡೋಕ್ಕೋದ್ರೆ ಇನ್ನೂ ಕೆಲವೊಂದಿದೆ, ಅದು ಬೇರೆ ಬೇರೆ ಜಾತಿಗಳು ಬರುವಂಥದ್ದು. ಏನು ಇನ್ನೂ ಕೆಲವು ಸಣ್ಣ ಪುಟ್ಟ ಜಾತಿಗಳ ಮತ ಲೆಕ್ಕಾಚಾರ ಹಾಕಿದರೆ ರಾಜ್ಯದ 5-6 ಕೋಟಿ ಮತಗಳಲ್ಲಿ 5ರಿಂದ 6 ಕೋಟಿ ಮತಗಳೇನಿದೆ 18+ ಇರುವಂಥವ್ರು, ಆ ಮತಗಳಲ್ಲಿ 2.5 ಕೋಟಿಗಿಂತ ಹೆಚ್ಚು ಮತಗಳು ಈ ಅಹಿಂದಾದ್ದೇ ಇದೆ. ಹಾಗಾಗಿ ಮುಂದೊಮ್ಮೆ ಈಗಲೇ ಅಹಿಂದ ನಾಯಕನಾಗಿ ನಾನು ಎರಡೆರಡು ಬಾರಿ CM ಆಗಿದ್ದೀನಿ, ಮತ್ತೊಂದು ಅವಕಾಶ ಜನ ನಮಗೆ ಕೊಟ್ಟೇ ಕೊಡ್ತಾರೆ.
ಈಗಿರುವಂತಹ ಒಂದು ಗೊಂದಲವನ್ನು ಬಳಸ್ಕೊಂಡು ನಾನು ಈ 2.5 ವರ್ಷ ಅಧಿಕಾರನಂತೂ ಆರಾಮಾಗಿ ಮಾಡಬೇಕು ಅಂತ ಸಿದ್ದರಾಮಯ್ಯನವ್ರು ಲೆಕ್ಕಾಚಾರ ಹಾಕಿದ್ದಾರೆ. ಯಾಕಂದರೆ ಏನಾದರೂ DK Shivakumar ಅಥವಾ ಹೈಕಮಾಂಡ್ ಸಿದ್ದರಾಮಯ್ಯನವರೇ ಅಧಿಕಾರ ಬಿಟ್ಕೊಡಿ, 2.5 ವರ್ಷದ ಏನು ನಮ್ಮ ಒಪ್ಪಂದ ಏನಾಗಿದೆ ಅದರ ಪ್ರಕಾರ DK Shivakumar ಅವರಿಗೆ ಅಧಿಕಾರ ಬಿಟ್ಕೊಡಿ ಅಂತ ನವೆಂಬರ್ ವೇಳೆ ಏನಾದರೂ ಮಾತು ಬಂದರೆ, ಹೈಕಮಾಂಡ್ ಏನಾದರೂ ಆದೇಶ ಮಾಡಿದರೆ ಆ ಆದೇಶಕ್ಕೆ ಕೌಂಟ್ರ್ ಕೊಡೋದಕ್ಕೆ ಸಿದ್ದರಾಮಯ್ಯನವರು ರೆಡಿ ಇದ್ದಾರೆ. ಜಾತಿ ಗಣತಿ ವರದಿಯನ್ನು ಸ್ವೀಕಾರ ಮಾಡುವಂಥದ್ದು, ಅದರಲ್ಲಿರುವಂಥ ಜಾತಿಗಳ ಅಂಕೆ ಸಂಖ್ಯೆ, ಮತದಾರರ ಲೆಕ್ಕಾಚಾರವನ್ನು ಇಟ್ಕೊಂಡು ಇಡೀ ರಾಜ್ಯಕ್ಕೆ ಅಹಿಂದ ಮತಗಳಿಂದಾನೇ ನಾನು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿರೋದು, ಆ ಅಹಿಂದ ಮತಗಳು ಬಂದಿರೋದು ನನ್ನಿಂದಾನೇ, ಹಾಗಾಗಿ ನನ್ನನ್ನು ಅಧಿಕಾರದಿಂದ ಕೆಳಗಿಳಿಸೋ ಪ್ರಯತ್ನ ಮಾಡ್ತೀರಾ ಅನ್ನೋ ಪ್ರಶ್ನೆಯನ್ನು ಕೇಳ್ತಾರೆ. ಈಗ ರಾಜ್ಯಾಧ್ಯಕ್ಷರ ಬದಲಾವಣೆ ಅಂತ ಕಾಂಗ್ರೆಸ್ನ ಒಳಗೆ ಚರ್ಚೆ ಆಗ್ತಾ ಇದೆ. ಕೆಲವು ರಾಜ್ಯಗಳ ರಾಜ್ಯಾಧ್ಯಕ್ಷರ ಬದಲಾವಣೆ ಮಾಡ್ತೀವಿ ಅಂತ. ಈ ಒಂದು ಸಂದರ್ಭದಲ್ಲಿ ಸಿದ್ದರಾಮಯ್ಯನವ್ರ ತಂಡ ಯಾವ ರೀತಿಯಲ್ಲಿ ಒತ್ತಡ ಹಾಕ್ತಾ ಇದೆ ಅಂತ ಹೇಳಿದ್ರೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಮಾಡಿ ಬದಲಾವಣೆ ಮಾಡಿ ಅಂತ ಒತ್ತಡ ತರ್ತಾ ಇದೆ. ಅದಕ್ಕೆ DK Shivakumar ಏನು ಹೇಳ್ತಾರೆ ಅಂದರೆ, ನೀವು ಮುಖ್ಯಮಂತ್ರಿ ಸ್ಥಾನನ ಮುಂದಕ್ಕೆ ಕೊಟ್ಟರೂ ಪರವಾಗಿಲ್ಲ, ಆದರೆ ಕೆಪಿಸಿಸಿ ಅಧ್ಯಕ್ಷ ನಾನೇ ಆಗಿರಬೇಕು ಅಂತ ಪಟ್ಟು ಹಿಡಿತಾರೆ. ನೀವು ಕೆಪಿಸಿಸಿ ಅಧ್ಯಕ್ಷ ಸ್ಥಾನನ ಕಿತ್ಕೊಂಡು ನಾನು ಬರೀ DCM ಆಗಿಡೋದಾದರೆ, ನಾನು ಕಾಂಗ್ರೆಸ್ಸನ್ನು ರಾಜ್ಯದಲ್ಲಿ ಅಧಿಕಾರಕ್ಕೆ ತಂದವನು, ನಾನು ಸಿದ್ದರಾಮಯ್ಯನವ್ರಿಗಿಂತ ಹಳೆಯ. ಸಿದ್ದರಾಮಯ್ಯನವ್ರು ಬಂದಿದ್ದು ಚಾಮುಂಡೇಶ್ವರಿಗೆ 2007ರಲ್ಲಿ. ನಾನು ಬಂದಿರೋದು ಯಾವಾಗ ಕಾಂಗ್ರೆಸ್ಗೆ? ನಾನು ನನ್ನ ಹುಟ್ಟ ಕಾಂಗ್ರೆಸ್ಸಿಗ. ನನ್ನನ್ನು ನೀವು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿದ್ರೆ ಕಾಂಗ್ರೆಸ್ ಅಲ್ಲಾಡುತ್ತೆ. ಸೊ ನೀವು ಆ ಕೆಲಸ ಮಾಡೋಕ್ಕೆ ಹೋಗಬೇಡಿ. ನಾನು ಪಕ್ಷವನ್ನು ಕಟ್ತೀನಿ, ಮುಂದಿನ ಬಾರಿ ಅಧಿಕಾರಕ್ಕೆ ತರೋ ಕೆಲಸ ಕೂಡ ಮಾಡ್ತೀನಿ, ಆ ಗ್ಯಾರಂಟಿ ಕೊಡ್ತೀನಿ. ಸದ್ಯಕ್ಕೆ CM ಮಾಡದಿದ್ರೂ ಪರವಾಗಿಲ್ಲ, ಕೆಪಿಸಿಸಿ ಅಧ್ಯಕ್ಷ ಆಗಿ ನಾನೇ ಇರಬೇಕು, ಮುಂದಿನ ಬಾರಿಗೆ ನಾನೇ CM ಆಗಬೇಕು. ಇದು ಸದ್ಯ DK Shivakumar CM ಸ್ಥಾನ ಸಿಗದಿದ್ದಾಗ ಕೆಪಿಸಿಸಿ ವಿಚಾರಕ್ಕೆ ಏನಾದರೂ Sathish Jarakiholi CM ಏನು ಡಾಕ್ಟರ್ ಜಿ ಪರಮೇಶ್ವರ್ ಅಥವಾ ಬೇರೆ ಬೇರೆ MB Patil ಅಂತ ನಾಯಕರು 5 ವರ್ಷ ಸಿದ್ದರಾಮಯ್ಯನವರ CM, 5 ವರ್ಷ ಸಿದ್ದರಾಮಯ್ಯನವರ CM, KPCC ಅಧ್ಯಕ್ಷರು ಬದಲಾವಣೆ ಮಾಡಿ ಅನ್ನುವಂಥ ಎರಡು ಬೇಡಿಕೆಗಳನ್ನ, ಅಂದರೆ ಎರಡು ವಿಚಾರಗಳನ್ನು ಮುನ್ನೆಲೆಗೆ ತರ್ತಾ ಇದ್ದಾಗ, ನೀವು CM ಆಗಿ 5 ವರ್ಷ ಸಿದ್ದರಾಮಯ್ಯನವ್ರನ್ನ ಮುಂದುವರಿಸಬೇಕಾದ್ರೆ ಆದರೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಬಗ್ಗೆ ಕೇಳೋಕೆ ಹೋಗಬೇಡಿ ಅಂತ ಖಡಕ್ಕಾಗಿ DK ಹೈಕಮಾಂಡ್ಗೇನೆ ಮಾಹಿತಿ ರವಾನಿಸಿದ್ದಾರೆ. KC Venugopal ಅವರನ್ನ ರಾಜಣ್ಣ ಭೇಟಿಯಾದರು, ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ Sathish Jarakiholi ಭೇಟಿಯಾಗ್ತಾರೆ. ಎಲ್ಲ ನಾಯಕರುಗಳು ಕೂಡ ಖರ್ಗೆ ಅವರು ಹೇಳಿದ್ದಾರೆ, ಕರ್ನಾಟಕದವರಾಗಿರೋದ್ರಿಂದ ಬೇಗ ಅಪಾಯಿಂಟ್ಮೆಂಟ್ ಸಿಗುತ್ತೆ, ಭೇಟಿ ಆಗ್ತಾರೆ ಅಂತ. ಯಾರು ಭೇಟಿಯಾದರೂ ಕೂಡ ನಡೀತಾ ಇರೋದು ಎರಡೇ ವಿಷಯಗಳು. ಒಂದು CM ಏನು ಆ ಒಂದು CM ಬದಲಾವಣೆ ಆಗಬೇಕು, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಬದಲಾವಣೆ ಆಗಬೇಕು. ಆದರೆ ಇಲ್ಲಿ ಒಂದನ್ನು ಕೊಡ್ತೀನಿ, ಒಂದನ್ನು ಇಟ್ಕೋತೀನಿ, ನೀವು ಎರಡನ್ನೂ ಕೊಡಿ ಅಂತಂದರೆ ಎರಡನ್ನೂ ಬಿಡಿ ಅಂತಂದರೆ ಆಗಲ್ಲ ಅಂತ DK Shivakumar ಖಡಕ್ಕಾಗಿ ಹೇಳಿದ್ದಾರೆ. ಎರಡನ್ನೂ ಇಟ್ಕೋತೀನಿ ಅಂತ ಏನಾದ್ರು ಬಂದರೆ ನಾನು ಒಂದಷ್ಟು ಸ್ಥಾನಗಳನ್ನು ಅಲಗಾಡಿಸ್ಬೇಕಾಗುತ್ತೆ, ಕಾಂಗ್ರೆಸ್ಗೆ ಸಮಸ್ಯೆಯನ್ನು ತಂದೊಡ್ಡಬೇಕಾಗುತ್ತೆ ಅಂತ DK ಕೂಡ ಹೈಕಮಾಂಡ್ಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅಂದರೆ ಅದು ನೇರವಾಗಿ ಅಲ್ಲದೆ ಇದ್ರೂ ಕೂಡ ಇಂಡೈರೆಕ್ಟ್ ಆಗಿ KPCC ಅಧ್ಯಕ್ಷ ಸ್ಥಾನ ಕೇಳೋಕೆ ಬರಬೇಡಿ, ಅದನ್ನೇನಾದರೂ ಬದಲಾಯಿಸುವಂಥ ವಿಚಾರಕ್ಕೆ ಬಂದರೆ ಮುಂದೆ ಒಂದಷ್ಟು ಇರುತ್ತೆ, ಬೇರೆ ಬೇರೆ ಕಾಂಗ್ರೆಸ್ನಲ್ಲಿ ಬದಲಾವಣೆಗಳಿರುತ್ತೆ ಅನ್ನೋ ಮಾತುಗಳನ್ನು ಆಡ್ತಾ ಇದ್ದಾರೆ. ಹಾಗಾಗಿ ಸದ್ಯ ಸಿದ್ದರಾಮಯ್ಯನವರ ಬಣ 2.5 ವರ್ಷದ ಅಧಿಕಾರಾವಧಿ ಮತ್ತೆ ಸಿದ್ದರಾಮಯ್ಯನವ್ರಿಗೆ ಸಿಗಬೇಕು, ಯಾವುದೇ ಬದಲಾವಣೆ ಆಗಬಾರದು ಅನ್ನೋ ಕಾರಣಕ್ಕಾಗಿ ಈ ಒಂದು ವಿಚಾರಗಳನ್ನು ಮುನ್ನೆಲೆಗೆ ತರ್ತಾ ಇದೆ. ಈ ವಿಚಾರಗಳ ಮುಖಾಂತರ DK Shivakumar ಅವರು CM ಸ್ಥಾನ ಕೇಳದಿರುವಾಗೆ ತಡೆಯುವಂಥ ಪ್ರಯತ್ನವನ್ನು ಮಾಡ್ತಾ ಇದೆ. ಇನ್ನು ಸಿದ್ದರಾಮಯ್ಯನವರಂತೂ ತಮ್ಮ ಬಳಿಯಲ್ಲಿ ಜಾತಿ ಜನಗಣತಿ ಅಸ್ತ್ರನ ಇಟ್ಕೊಂಡು ಆಗಾಗ ಅದನ್ನು ಜಳಪಿಸ್ತಾನೆ ಇದ್ದಾರೆ, ಕತ್ತಿಯನ್ನು ತೆಗಿತೀನಿ ತೆಗಿತೀನಿ ಹೊರಗಡೆ ಹೊರಗಡೆ ತೆಗಿತೀನಿ ಅಂತೇಳಿ. ಅದನ್ನ ಯಾವ ಹೊರಗಡೆ ತೆಗಿತಾರೋ ಗೊತ್ತಿಲ್ಲ, ತೆಗೆದ್ರಂತೂ ಈ ಜಾತಿ ಜನಗಣತಿ ಅನ್ನುವಂಥ ಒಂದು ಖಡ್ಗವನ್ನು ಒರೆಯಿಂದ ತೆಗೆದ್ರಂತೂ ಒಂದು ಯುದ್ಧ ಆಗೋದಂತೂ ಖಚಿತ ಅಂತ ಅನ್ನಿಸ್ತಾ ಇದೆ. ಈ ಯುದ್ಧದಲ್ಲಿ ಯಾರು ಬಲಿ ಆಗ್ತಾರೋ, ಅದು ಯಾರಿಗೆ CM ಸ್ಥಾನ ಸಿಗುತ್ತೋ, ಯಾರಿಗೆ KPCC ಅಧ್ಯಕ್ಷ ಸ್ಥಾನ ಸಿಗುತ್ತೋ ಗೊತ್ತಿಲ್ಲ. ಯಾಕೆಂದ್ರೆ ಈ ವರದಿಯನ್ನ ಹೊರಗಡೆ ತಗೊಂಬರ್ಲಿ ಅಂತಾನೆ Sathish Jarakiholi, ಡಾಕ್ಟರ್ ಜಿ ಪರಮೇಶ್ವರರು, ಈ ಒಂದು ಏನು ಜಮೀರ್ ಇವರೆಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಯಾಕೆಂದ್ರೆ ಎಲ್ರಿಗೂ ಗೊತ್ತಿದೆ ಮುಸ್ಲಿಮರ ಸಂಖ್ಯೆ ಏನಿದೆ ಅದು ತುಂಬಾ ಹೆಚ್ಚಾಗಿದೆ, 70 ಲಕ್ಷದವರೆಗೂ ಇದೆ. ಹಿಂದೆ ಅಂದಾಜಿಸಿದ್ದು ಕೇವಲ 40 ಲಕ್ಷ 35 ಲಕ್ಷ ಅಂತ, ಆದರೆ ಇದು 70 ಲಕ್ಷ, ಅದ್ರ 2 ಪಟ್ಟಾಗಿದೆ. ಅದೇ ಒಕ್ಕಲಿಗರು ಅದೇ ಲಿಂಗಾಯತರನ್ನು ಅಂದಾಜಿಸಿದ್ದೇನಿತ್ತೋ 80 ಲಕ್ಷ 70 ಲಕ್ಷ ಅಂತ, ಅದೀಗ 60 ಲಕ್ಷ 50 ಲಕ್ಷ ಹೀಗೆ ಬಂದಿದೆ. ಈಗ ಗೆಲುವು ನಮ್ಮದೇ ಅಂತ ಸಿದ್ದರಾಮಯ್ಯನವರು ಹೊರೆಯಿಂದ ಕತ್ತಿ ತೆಗೆಯೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. DK Shivakumar ಗುರಾಣಿನ ಹಿಡ್ಕೊಂಡು ರೆಡಿ ಇದ್ದಾರೆ. ನೀವೇನೇ ಹೊಡೆದ್ರೂ ತಡ್ಕೊಳಕ್ಕೆ ನನ್ನ ಹತ್ರ ಶಕ್ತಿ ಇದೆ, ಈ ಸ್ವಲ್ಪ ಟೈಮ್ ತಡ್ಕೋತೀನಿ, ಆಮೇಲೆ ನಾನು ತೆಗಿತೀನಿ ನೋಡಿ ಕತ್ತಿನ ಅಂತ DK Shivakumar ಇರಿ ನಿಮಗಿದೆ ಅಂತ ಅವರಿದ್ದಾರೆ. ಸಿದ್ದರಾಮಯ್ಯನವರು ಯಾರು ನನ್ನ ಹತ್ರಕ್ಕೂ ಬರಂಗಿಲ್ಲ, ನನ್ನ ಹತ್ರ ಇರೋ ಬ್ರಹ್ಮಾಸ್ತ್ರ ಇದೆಯಲ್ಲ ಅದನ್ನು ನಾನು ಇಟ್ಕೊಂಡು ಆಟ ಆಡಿಸ್ತೀನಿ, ನೀವು ಯಾರು ನನ್ನನ್ನು ಏನು ಕೇಳಂಗಿಲ್ಲ, 5 ವರ್ಷ ನಾನು ಕಂಪ್ಲೀಟ್ ಮಾಡ್ತೀನಿ, ಮುಂದಿನ ಚುನಾವಣೆಗೂ ನಿಲ್ತೀನಿ ಅಂತ ನಾನು ಹೇಳ್ತಾ ಇರೋದ್ರಿಂದ ನೀವು ಭಯ ಪಟ್ಕೊಂಡು ಸುಮ್ಮನೆ ಇರಬೇಕು. ಬಿಟ್ಬಿಡಪ್ಪ, ಇವಾಗ ಬಿಡೋಣ, 5 ವರ್ಷ ಅವ್ರು ಮುಗಿಸ್ಕೊಳ್ಳಿ, ಮುಂದಿನ 5 ವರ್ಷಕ್ಕಾದ್ರೆ ನಮಗೆ ಬಿಡಲಿ ಅಂತ DK Shivakumar ಸುಮ್ಮನೆ ಇರಬೇಕು ಅಂತ ಒಂದು ಭಯ ಹುಟ್ಟಿಸುವಂಥ ಬಾಂಬನ್ನು ಸಿದ್ದರಾಮಯ್ಯನವರು ಹಾಕಿದಾಗೆ ಕಾಣಿಸ್ತಾ ಇದೆ.